ಈಗಾಗಲೇನ ಏನು ಬೆಳಗಾವಿ ಜಿಲ್ಲಾದವರು ರಾಜ್ಯಾಧ್ಯಕ್ಷರಿಗೆ ಏನ ಗಾಡಿ ಆಕ್ಸಿಡೆಂಟ್ ಆಗಿತ್ತು, ಆ ಕಾರಣಕ್ಕೋಸ್ಕರ ಇಡೀ ಬೆಳಗಾವಿ ಜಿಲ್ಲಾ ಕಮಿಟಿ ರಾಜ್ಯಾಧ್ಯಕ್ಷರನ್ನು ಹೊರತುಪಡಿಸಿ ಎಲ್ಲರೂ ಕೂಡಿ ಒಂದು ನಿರ್ಣಯ ಮಾಡಿದ್ದೀವಿ. ಯಾವಪ್ಪ ನಿರ್ಣಯ ಅಂದ್ರೆ, ಯಾಕಂದ್ರೆ ಅವ್ರದ್ದಾದಂಥ ಆರ್ಥಿಕ ಪರಿಸ್ಥಿತಿ ಒಳಗೆ ಒಂದು ಸ್ವಲ್ಪ ಬಿಕ್ಕಟ್ಟದಾಗ ಅದಾರ, ಅವ್ರು ಬೇಡ ಅಂತ ಇದ್ರು. ಅದಕ್ಕೆ ಅವ್ರನ್ನ ಹೊರಗಿಟ್ಟ ಗುರುಗಳಾಗಿರ್ಬೋದು, ಇಡೀ ಜಿಲ್ಲಾ ಕಮಿಟಿ ಆಗಿರ್ಬೋದು, ರಾಜ್ಯ ಕಮಿಟಿ ಆಗಿರ್ಬೋದು, ಇಡೀ ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ಇವ್ರದ್ದಾದಂಥದ್ದು ಒಂದು ನಿರ್ಧಾರ ಏನು ಮಾಡಿದೀವಿ. ಎಷ್ಟು ಸಾಧ್ಯ ಆಗತ್ತೆ, ನೂರು, ಐದ್ನೂರು, ಎರಡ್ನೂರು ಒಂದು ಸ್ಕ್ಯಾನರ್ ಹಾಕಿ ಗುರುಗಳ ಮುಖಾಂತರ ಒಂದು ಹೇಳಿಕೆ ಕೊಟ್ಟ ಅದರದಾದಂಥ ಗಾಡಿ ಕೊಡಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ದಯಮಾಡಿ ಒಬ್ರು ಯಾರೋ ಹೆಣ್ಮಗಳು ಅವ್ರದ್ದಾದಂಥದ್ದು ಹಿನ್ನೆಲೆ, ಅವ್ರ ಹೆಸರು ಪಸರು ಕೇಳುವಷ್ಟು ಅವ್ರೇನು ದೊಡ್ಡ ವ್ಯಕ್ತಿಗಳಲ್ಲ. ದಯಮಾಡಿ ಒಂದು ಸೂಕ್ಷ್ಮತೆನ ಅರ್ಥ ಮಾಡ್ಕೋಬೇಕು. ಅಮ್ಮ, ನಿನ್ನ ಬೆಳಗಾವಿ ಅಧಿವೇಶನ ವೇದಿಕೆ ಮೇಲೆ ನಿನ್ನ ತಳಗಿಳಿಸಿದವರು ಬೆಳಗಾವಿ ಜಿಲ್ಲಾದವರು ನಾವು ಅದೀವಿ. ಅದ್ರದ್ದಾದಂಥದ್ದು ಒಂದು ಹಿನ್ನೆಲೆ ಇತ್ತು. ನಿಮ್ಮದಾದಂಥದ್ದು ಮೀಡಿಯಾದೊಳಗೆ ಯಾವ ರೀತಿ ಹಗರಣದೊಳಗೆ ಸಿಕ್ಕಿದ್ರಿ ಮಾಡಿದ್ರಿ ಅನ್ನೋದು ಒಂದು ಹಿನ್ನೆಲೆ ಇಟ್ಕೊಂಡು ನೀವು ಶಾಲ್ ಹಾಕಿರಿಪ್ಪ ಅಂದ್ರೆ ನಮ್ಮವರು ತಪ್ಕೋತಿದ್ದೀವಿ. ಬಟ್ ಅದರದಾದಂಥ ಹಿನ್ನೆಲೆ ಕೆಟ್ಟ ಹೆಸರು ಬಂದವ್ರನ್ನ ನಾವು ಯಾವತ್ತೂ ನಾವು ನಮ್ಮವರು ಅನ್ನಂಗಿಲ್ಲ. ಮತ್ತು ನಿಮ್ಮದಾದಂಥದ್ದು ಕೆಲವೊಂದು ನಾವು ನೋಡಿದ್ದೀವಿ ಸೋಷಿಯಲ್ ಮೀಡಿಯಾದಾಗ. ಹೆಂಗೆ ನೋಡಿದ್ದೀವಿ, ಚೆಂಡು ಹೂವಿನ ಗಿಡದಾಗ ನಿಂತು ಮಾಡಿದ್ ನೋಡಿದ್ದೀವಿ. ಯಾಕಂದ್ರೆ ಕೆಲವೊಬ್ರು ರೈತರು ವಂಚನೆ ಮಾಡಿದ್ದು ನಾವು ನೋಡಿದ್ದೀವಿ. ಅದು ನಾವು ಮಾಡಿದೀವಿ ಅನ್ನೋಕೆ ನಾವೇನು ಕಣ್ಣಾರೆ ಕಾಣಿಲ್ಲ, ಬಟ್ ಅದು ಸೋಷಿಯಲ್ ಮೀಡಿಯಾದಾಗ ಹರಿದಾಡೈತಿ. ಆ ಸೋಷಿಯಲ್ ಮೀಡಿಯಾಗ ಹರಿದಾಡೈತಿ ಅಂತೇಳಿ ಏನು ಗುರ್ಲಾಪುರದಾಗ ಸ್ಟ್ರೈಕ್ ಮಾಡಿದಿವಲ್ಲ, ಆ ಸಂದರ್ಭದಾಗ ಎಲ್ಲಿದ್ದಿ ತಾಯಿ ನೀನು? ಹಾ, ಏನು ಮಾಡಕತ್ತಿದ್ದಿ? ಲಾಸ್ಟಿಗೆ ಹಾವೇಕ್ ನಾವು ಗುರ್ಲಾಪುರ ಕ್ರಾಸ್ನವ್ರು ನುಗ್ಗುತ್ತೀವ ನನ್ನ ಪೋಸ್ ಕೊಡಾಕ್ ಬಂದಿ. ಹಾ, ಎಲ್ಲೋ ಒಂದು ಹೋರಾಟ ನಡೀತಂದ್ರ ಅಲ್ಲಿ ಪೋಸ್ ಕೊಡಾಕ್ ಬಂದಿ. ನಿಂದೇ ಆದಂಥದ್ದು ಒಂದು ಯೂನಿಯನ್ ಎಲ್ಲೈತಿ, ನೀ ಎಲ್ಲೆಲ್ಲಿ ಯಾರ್ಯಾರಿಗೆ ನ್ಯಾಯ ಒದಗಿಸಿದಿ, ಅದು ನಿನಗೆ ಬಿಟ್ಟು ಕೊಟ್ಟ ವಿಷಯ. ನಾವು ನೀವು ತಪ್ಪು ಸರಿ ಅನ್ನಕಲ್ಲ. ಒಬ್ಬ ರಾಜ್ಯಾಧ್ಯಕ್ಷನ ಬದ್ದಲ ಕೀಳಾಗಿ ಏನ್ ಮಾತಾಡತ್ತಿದಿ ಅದನ್ನ ಒಂದಿಟ ಎಚ್ಚರಾಗಿರ್ಲಿ. ನಿಮ್ಮ ಮನ್ಯಾಗ ತಂದೆ ತಾಯರೇ ಇರಬೇಕು, ಅಥವಾ ನಿಮ್ದು ಏನ ಹಿನ್ನೆಲೆ ಯಜಮಾನ್ರು ಅದಾರೋ, ಯಾರ್ಯಾರು ಅಣ್ಣತಮ್ಮರು ಅದಾರೋ, ಮೊದಲು ಒಂದ್ ಸ್ವಲ್ಪ ಅವ್ರ ಗಮನಕ್ಕೆ ಈ ವಿಡಿಯೋನ ಕಳಿಸ್. ಒಬ್ಬರ ಗಣಮಕ್ಕಳ ವಿರುದ್ಧ ಒಬ್ಬ ನಿಯತ್ತೆ ಇರುವಂತ ಹೋರಾಟಗಾರನ ಬದ್ದಲ ಒಬ್ಬ ಗುರೂಜಿ ಒಂದು ಸ್ಟೇಟ್ಮೆಂಟ್ ಹಾಕಿ ಗುರೂಜಿ ಬದ್ದಲ ಅವ ಇವ ಅಂತ ಮಾತಾಡ್ತಿ. ತಾಯಿ, ನಿನ್ನಂಗನ ಭಾಷೆ ನನಗೂ ಕೆಟ್ಟ ಬರ್ತೈತಿ. ನನಗಾದಂತ ನಾನು ಇಪ್ಪತ್ತು ವರ್ಷ ಹೋರಾಟಗಾರ ಅದೀವಿ. ನಮಗೂ ದಕ್ಷಿಣ ಕರ್ನಾಟಕದ ಒಬ್ಬ ರಾಜ್ಯಾಧ್ಯಕ್ಷರಿದ್ರು, ಅವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟು ನಮ್ಮದಾದಂಥ ಲೆಕ್ಕಾಚಾರ, ನಮ್ಮದಾದಂಥ ತ್ರಾಸನ್ನ ಪ್ರತಿ ಗಟ್ಟಿ ನಿಲುವಾಗಿ ಒಂದು ಎದೆಗೆ ಎದೆ ಕೊಟ್ಟು ಪ್ರತಿ ತನ್ನ ಹೋರಾಟನ ಈ ತನ್ನ ಜೀವನವನ್ನ ಹೋರಾಟಕ್ಕಾಗಿ ಮುಡುಪಿಟ್ಟಂತ ಒಬ್ಬ ಚೂನಪ್ಪನ ಪೂಜಾರಿ ಗುರುಗಳ ಬದ್ದಲ್ಲ. ಇನ್ನು ಮುಂದೆ ಎಲ್ಲಾದ್ರೂ ಕೇವಲವಾಗಿ ಮಾತಾಡ್ದಿ ತಾಯಿ ಅಂದ್ರ ಒಂದ್ ಹೆಣ್ಮಗಳನ್ನೋದನ್ನು ಮರೆತು ದಯಮಾಡಿ ಎಚ್ಚರದಿಂದ ಮಾತಾಡ್ಬೇಕು. ನಿನ್ನಂತಕ್ಕೆ ಏನಾದ್ರೂ ಸಾಕ್ಷಿ ಸಮೇತ ಏನಾದ್ರೂ ಇದ್ರ ಆ ದುಡ್ಡು ರಾಜ್ಯಾಧ್ಯಕ್ಷನಂತೆ ಹೋಗಿಲ್ಲ, ಇಡೀ ಬೆಳಗಾವಿ ಜಿಲ್ಲಾ ಕಮಿಟಿ ಅಂತ ಐತಿ, ಅದಕ್ಕೆ ಕಬ್ಬು ಬೆಳೆಗಾರ ಕಮಿಟಿ ಐತಿ, ರೈತ ಸಂಘದ ಕಮಿಟಿ ಐತಿ, ಎಲ್ಲಾರು ಕೂಡಿ ನಿರ್ಧಾರನ ನಾವು ಮಾಡ್ತಾ ಇದೀವಿ. ಅವು ಯಾರು ನಾವೆಲ್ಲ ನಾವು ಭಿಕ್ಷೆ ಎತ್ತಿ ಗೊಳೆ ಮಾಡಿ ಕೊಡ್ಲಾತಿದೀವಿ. ಅವ್ರ ಮನಿ ತುಂಬುವಂತ ಕೆಲಸ ನಾವು ಮಾಡತ್ತಿಲ್ಲ. ಎಚ್ಚರ ಇರ್ಬೇಕು. ಹೋರಾಟ ಏನೈತಿ, ಹೋರಾಟ ಪೂರ್ವಕನ ಮಾತಾಡ್ಬೇಕು. ಒಬ್ರು ವ್ಯಕ್ತಿ ಬದ್ದಲಾದ್ರ ನಿನಗ್ ಹಾಕ ಹಾಕೋತ ನಾವು ನಿನ್ನ ಕೈ ಕಳಿಲ್ಲ. ಯಾರು ಹಾಕಂಗಿಲ್ಲ, ಅವ್ರು ಯಾಕೆ ಹಾಕಿಲ್ಲ ಅಂತ ನಾವು ಪ್ರಶ್ನೆ ಮಾಡಿಲ್ಲ. ದಯಮಾಡಿ ಒಂದಿಟ್ಟು ಎಚ್ಚರದಿಂದ ಸಂದೇಶನ ಕಳಿಸು. ಇನ್ನು ಜರ್ ಕರ್ತ್ ಸಂದೇಶ ನಿಂದ ಬ್ಯಾರೆ ರೀತಿ ಹರಿದಾಡಿತಂದ್ರ ನಿಂದಾದಂಥದ್ದು ಹೋರಾಟ ಮಾಡ. ನಿಂದಾದಂಥ ವ್ಯಕ್ತಿತ್ವ ಹೆಂಗೈತಿ, ನಿನ್ನ ಜನ ಹೆಂಗ್ ಸಪೋರ್ಟ್ ಕೊಡತ್ತಾರ ಅದನ್ನ ನಾವು ನೋಡಿದೀವಿ. ಆ ಜನ ನಿನ್ನ ಸಪೋರ್ಟ್ ಕೊಡ್ಲಿ, ಅವ್ರು ಬೇಡ ಅನ್ನಂಗಿಲ್ಲ. ಇನ್ನ ನೂರು ಜನನ ಕಟ್ಟು, ಸಾವಿರಾರು ಜನ ಕಟ್ಟು, ಲಕ್ಷ ಜನನ ಕಟ್ಟು. ಅದು ನಿನ್ನ ಹಿನ್ನೆಲೆ, ನಿನ್ನ ಬ್ಯಾಕ್ಗ್ರೌಂಡ್ ತಿಳಿದವ್ರು ಯಾವ ರೀತಿ ನಿನ್ ಜೊತೆ ಬೆನ್ ಹತ್ತಬೇಕು, ನಿನ್ ಜೋಡಿ ಬೆನ್ ಹತ್ತಾರ, ನಮ್ಮ ಜೊತೆ ಯಾರು ಬೆನ್ ಹತ್ತಬೇಕಾಗೈತಿ ಅವ್ರಿಗೆ ಗೊತ್ತೈತಿ. ಯಾರ್ ನಿಯತ್ಲೆ ಅದಾರ, ಯಾರ್ ಹೆಂಗ್ ಅದಾರ. ನಮ್ಮದು ಕ್ಲಿಯರಿಟಿ ನಾವು ಮಾಡ್ಕೋದಕ್ಕ ಪ್ರಶ್ನೆ ಇಲ್ಲ. ನಾವ್ ಏನಾದ್ರೂ ತಪ್ಪು ಮಾಡಿದ್ವಿ ಅಂದ್ರೆ ನಮ್ಮನ್ನ ಕೇಳಾಕ ನೂರ ಎಂಟು ರೈತ ಬಾಂಧವ್ರು ಅದಾರ, ಕಬ್ಬು ಬೆಳೆಗಾರರು ಅದಾರ, ರೈತ ಸಂಘದವ್ರು ಅದಾರ. ಎಲ್ಲಾರು ಪ್ರಶ್ನೆ ಮಾಡಾಕ ಮುಕ್ತವಾಗಿ ಅವಕಾಶ ಐತಿ. ನಿನ್ನಂತಕ್ಕೆ ಏನಾದ್ರೂ ಸಾಕ್ಷಿ ಸಮೇತ ಏನಾದ್ರೂ ಇದ್ದ ಎಲ್ರೇ ಯೂಟ್ಯೂಬ್ನ್ಯಾಗ ಹಾಕಿನಿ, ಫೇಸ್ಬುಕ್ನ್ಯಾಗ ಹಾಕಿನಿ. ಯಾಕಂದ್ರೆ ನಿಂದಾದಂಥ ಮೀಡಿಯಾದಾಗ ಏನೇನ್ ಹರಿದಾಡೈತಿ ನನ್ಗೆ ಗೊತ್ತೈತಿ. ಅದನ್ನ ಭಾಳ ಮಾತಾಡಂಗಿಲ್ಲ. ಅದಾದ ನಿನ್ನ ವೈಯಕ್ತಿಕ ವಿಷಯ, ಅದರದಾದಂಥ ಕಾನೂನ, ಯಾರಿಗೆ ಮೋಸ ಆಗೈತಿ ಏನಾಗೈತಿ ಅವ್ರದಾದಂಥ ಲೆಕ್ಕಾಚಾರದಾಗ ಇರ್ತಾರ. ಇದನ್ನ ಬಿಟ್ಟು ಇದ ಕಡೆ ವಾರ್ನಿಂಗ್ ಅಂತ ತಿಳ್ಕೊರಿ. ನಾಳೆ ಜರ್ ಕರ್ತ್ ಇದ ರೀತಿ ಮುಂದ್ ವರ್ತನೆ ಆಯ್ತು ಅಂದ್ರ ರೈತ ಸಂಘದ ತತ್ವ ಸಿದ್ಧಾಂತ ನಂಜುಂಡ ಸ್ವಾಮಿಯವರಾಗಿರ್ಬೋದು, ಗಡ್ದನವ್ರಾಗಿರ್ಬೋದು, ಅವ್ರದಾದಂಥ ತತ್ವ ಸಿದ್ಧಾಂತ ಏನೈತಿ ಅನ್ನೋದು ಗೊತ್ತೈತಿ. ಯಾರ್ಯಾರಿಗೆ ಎಲ್ಲೆಲ್ಲಿ ಗೌರವ ಕೊಡ್ಬೇಕು ಅನ್ನೋದು ಗೊತ್ತೈತಿ. ನಾನು ಇದಕ್ಕೆ ಒಂದು ನಾಲ್ಕು ವರ್ಷ ಹಿಂದೆ ನನ್ನ ಭಾಷೆಗಳು ಬೇರೆ ರೀತಿ ಬರ್ತಿದ್ದು. ಅದನ್ನ ಗುರುಗಳಾಗಿರ್ಬೋದು, ಚೂಣಪ್ಪಣ್ಣ ಆಗಿರ್ಬೋದು, ಇನ್ನೇ ಇದು ಹಲವಾರು ಹಿರಿಯರಾಗಿರ್ಬೋದು, ಆ ಶಬ್ದಗಳನ್ನ ಕಠೋರವಾಗಿ ಮಾತಾಡಬೇಡಪ್ಪ, ನಿನ್ನ ತೇಜವಾದಿ ಆಗ್ತೈತಿ ಅನ್ನೋಗೋಸ್ಕರನ ನಾನು ಇಲ್ಲಿವರೆಗೆ ತಾಳ್ಮೆಯಿಂದನ ಹೋರಾಟದಾಗ ಶಬ್ದಗಳನ್ನು ಉಪಯೋಗ ಮಾಡಿಲ್ಲ. ಜರ್ ಕರ್ತ್ ಮಾಡಾಕ್ ನಿಂತೀವಿ ಅಂದ್ರ ಅವಾಗ ನಿಂದು ತೇಜವಾದಿ ಆಗ್ತೈತಿ. ಇನ್ನು ಮುಂದಾದ್ರೂ ತಿದ್ದುಕೋ, ತಿದ್ದುಕೊಂಡು ನಿಯತ್ಲೆ ಬಾಳೆ ಮಾಡಿ ಹತ್ತು ಮಂದಿಗೆ ಉಪಕಾರ ಮಾಡ್ಲಿಕ್ಕೆ ಬಿಡುವಲಕ್ಕೆ ಒಬ್ಬರಿಗೆ ಉಪಕಾರ ಮಾಡಿ ನಿಂದ ಸಂದೇಶನ ಕಳಿಸುವಂತದ್ ಕೆಲಸ ಮಾಡು. ಅವಾಗ.